ನಿಮ್ಮ ಕಡೆಯಿಂದ ಈಗ ನೀವು ಕೂಡ ಬೇರೆ ಬೇರೆ ಪಕ್ಷದಿಂದ ಎರಡನೇ ಹಂತ ಮೂರನೇ ಹಂತದ ಲೀಡರ್ಸ್ಗಳನ್ನು ಆಪರೇಷನ್ ಮಾಡ್ಕೊಂಡು ಕರ್ಕೊಂಬಂದಿದ್ದೀರಿ. ಆದರೆ ಮೊದಲನೇ ಹಂತದ ಲೀಡರೇ ಹೋಗ್ಬಿಟ್ರು. ಬಹಳ ನಿಮಗೆ ಉತ್ತರ ಕರ್ನಾಟಕ ಭಾಗದಲ್ಲಿ ಲಿಂಗಾಯತ ಮತಗಳನ್ನು ಸೆಳೆಯೋದಕ್ಕೆ ಬಹಳ ಪ್ರಮುಖವಾದ ಅಸ್ತ್ರ ಆಗಿದ್ದು ಈ ಬಾರಿ ಚುನಾವಣೆಯಲ್ಲಿ ನೀವು ಅದನ್ನು ಅಲ್ಲಗಳೆಯಕ್ಕೆ ಸಾಧ್ಯನೇ ಇಲ್ಲ. ಲಕ್ಷ್ಮಣ ಸವದಿಯವರು ಮತ್ತು ಜಗದೀಶ್ ಶೆಟ್ಟರ್ ಇನ್ನು ಅಲ್ಲಗಳೆಯಕ್ಕೆ ಸಾಧ್ಯ ಇಲ್ಲ. ಅದರಲ್ಲಿ ಈಗಾಗಲೇ ಒಂದು ವಿಕೆಟ್.
ಈ ಅಲ್ಲಗಳಿಯೋದಲ್ಲ,
ಹಾಂ, ಏನು ಹೇಳ್ತೀರಿ?
ಇದು ಏನು ಅಂತ ಹೇಳಿದ್ರೆ, ಒಬ್ಬ ಮನುಷ್ಯನಿಗೆ 4 ಜನ ಕಾರ್ಪೊರೇಟರ್ಗಳನ್ನು ಹಿಡಿದಿಟ್ಟುಕೊಳ್ಳೋದಕ್ಕೆ ಆಗದಂಥ ಒಬ್ಬ ಅಸಾಮಿಗೆ
ಹಾಂ, ಯಾರು?
ಯಾರು 4 ಜನ ಕಾರ್ಪೊರೇಟರ್ ಅವ್ರ ಜೊತೆಯಲ್ಲಿ ಇರಲಿಲ್ಲ. 4 ಜನ ಕಾರ್ಪೊರೇಟರ್ಗಳನ್ನು ಹಿಡಿದಿಟ್ಟುಕೊಳ್ಳಿಕ್ಕಾಗದಂಥ ಒಬ್ಬ ಅಸಾಮಿಯನ್ನ BJPಯವರು ಒಂದು ಪ್ಲಾನ್ ಮಾಡ್ಕೊಂಡಿದ್ದಾರೆ.
ಹಾಂ ಹಾಂ
ಹೋದ ಚುನಾವಣೆಯಲ್ಲಿ BJPಯನ್ನು ಬಿಟ್ಟ ಕಾರಣಕ್ಕೋಸ್ಕರ ಅವರನ್ನು ಸಂಪೂರ್ಣ ನಿರ್ನಾಮ ಮಾಡಬೇಕು. ಯಾರನ್ನ? ಜಗದೀಶ್ ಶೆಟ್ಟರನ್ನ ಸಂಪೂರ್ಣ ನಿರ್ನಾಮ ಮಾಡುವ ಒಂದು ಕಾರ್ಯರೂಪವನ್ನು ರಚಿಸ್ಕೊಂಡು ಅವರನ್ನು ಈ ಚುನಾವಣೆಗೋ ಮತ್ತೊಂದಕ್ಕೂ BJP ಕರೆದುಕೊಂಡು ಅವರನ್ನು ಡಸ್ಟ್ಬಿನ್ನಿಗೆ ಸಂಪೂರ್ಣವಾಗಿ ತಳ್ಳುವಂಥ ಒಂದು ವ್ಯವಸ್ಥಿತ ಪಿತೂರಿಯನ್ನು BJPಯವರೇ ಮಾಡಿಟ್ಟಿದ್ದಾರೆ ಅಂತ ನಾನಂತೂ ಖಂಡಿತವಾಗಿ ಹೇಳ್ತೀನಿ.
ಹಾಂ ಹಾಂ. ಇವತ್ತು ಜಗದೀಶ್ ಶೆಟ್ಟರ್ ಮಾತಾಡ್ತಾ ಹೇಳಿದ್ರು, ಕಾಂಗ್ರೆಸ್ ನನ್ನನ್ನು ಬಳಸ್ಕೊಂಡು ಬಿಸಾಕ.
ಬಳಸ್ಕೊಂಡು, ನಮ್ಮನ್ನು ಬಳಸ್ಕೊಂಡು ಅಂತ ಹೇಳ್ಬೇಕು ಅವರು.
ಹಾಂ, ಮತ್ತೆ ಅಲ್ಲ, ಇದಕ್ಕೆ ಅಲ್ಲ ಏನಂದ್ರೆ ಲಿಂಗಾಯತ ಮತ ಬ್ಯಾಂಕ್ಗೋಸ್ಕರ ನನ್ನನ್ನು ಬಳಸ್ಕೊಂಡ್ರು.
ಕಾಂಗ್ರೆಸ್ ಅನ್ನು ಬಳಸ್ಕೊಂಡಂತ ಜಗದೀಶ್ ಶೆಟ್ಟರ್ ಅವರು ಅಲ್ಲ ಸ್ವಾಮಿ, 4 ಜನ ಕಾರ್ಪೊರೇಟರ್ ಅವ್ರ ಜೊತೆಗಿರಲಿಲ್ಲ, ಇನ್ನೆಂಥದ್ದು ಬಳಸ್ಕೊಳ್ಳೋದು? 36,000 35,000 4 35 35 ಅಲ್ಲ ಒಬ್ಬ ಅಲ್ಲ ಇಲ್ಲಿ ಕೇಳಿ, ಪ್ರಶ್ನೆ
4 ಜನ ಕಾರ್ಪೊರೇಟರ್ ಜೊತೆಗಿಲ್ದ ನಾಯಕರು ನೀವು ಕರ್ಕೊ ಬಂದಿದ್ದೀರಿ. 4 ಜನ ಕಾರ್ಪೊರೇಟರ್ನ ಜೊತೆಗಿಟ್ಕೊಳಕ್ ಆಗದೆ ಇರುವಂತ ನಾಯಕರನ್ನ ನೀವು
ಕೇಳಿದ್ರಿ ನಾನು ಹೇಳ್ತೀನಿ ಆನ್ಸರ್ ಮಾಡಿ.
ಕರ್ಕೊ ಬಂದಿದ್ದೀರಿ.
ನೀವು ಮಾತಾಡಿದ್ರಿ, ಹೇಳಿದ್ರಿ, ನಾನು ಕೇಳಿಸ್ಕೊಂಡೆ.
ಹ್ಮ್
35,000ದಲ್ಲಿ ಸೋತಂತ ಒಬ್ಬ ಮನುಷ್ಯ, 35,000ದಲ್ಲಿ ಒಬ್ಬ CM ಆಗಿ
ಹ್ಮ್ ಹ್ಮ್
35,000ದಲ್ಲಿ ಸೋತಂತ ಒಬ್ಬ ಮನುಷ್ಯ, ಆತ ನಾನು ಲಿಂಗಾಯತರ ಓಟನ್ನು ಕೊಡಿಸ್ದೆ ಅಂತ ಹೇಳಿದ್ರೆ ಇದಕ್ಕಿಂತ ಹಾಸ್ಯಾಸ್ಪದ ಮತ್ತೊಂದು ಜಗತ್ತಲ್ಲಿಲ್ಲ.
ಹಾ ಹಾ ಹಾ
35,000ದಲ್ಲಿ ಸೋತಂತ ಇಡೀ ಕರ್ನಾಟಕದಲ್ಲಿ 135 ಜನರು ಗೆಲ್ತೀವಿ ನಾವು.
ಮತ್ತೆ ಕರ್ಕೊಬಂದ್ರಿ ಅವರು ಬಹಳ ಆಸಕ್ತಿ ವಹಿಸಿ ಕರ್ಕೊಂಬಂದ್ರಿ.
135 ಜನರು ಗೆಲ್ತೀವಿ ಅಂದ್ರೆ, ಅಲ್ಲ 135 ಜನರು ಗೆಲ್ತೀವಿ ಅಂದ್ರೆ ಎಲ್ಲಾ ಫ್ಯಾಕ್ಟರಿಗಳು ಒಳಗೊಂಡು ಗೆಲ್ಲೋಕ್ಕಾಗತ್ತೆ, ಬೇರೆಯವ್ರು ಎಲ್ಲರಿಗೂ ಗೆಲ್ಲಕ್ಕಾಗತ್ತೆ, ಈ ಮನುಷ್ಯನಿಗೆ ಗೆಲ್ಲಕ್ಕಾಗೋದಿಲ್ಲ, ಈ ಮನುಷ್ಯನಿಗೆ ಗೆಲ್ಲಕ್ಕಾಗೋದಿಲ್ಲ.
ಮತ್ತೆ ಅಲ್ಲ, ನಾನು ಕೇಳ್ತಾ ಇರೋದು ನೀವು ಅಲ್ಲ, ಈಗ ಅವ್ರು ಬಿಟ್ಟೋದ ನಂತರ ಈಗ ಮಾತಾಡುವಂತವ್ರು, ಈಗ ಬಿಟ್ಟೋದಾಗ ಹೀಗ್ ಮಾತಾಡುವಂತವ್ರು ನೀವು ಕರ್ಕೊಂಡು ಬರುವಾಗ ಬಹಳ ವಿಜೃಂಭಣೆಯಿಂದ ಕರ್ಕೊಂಡು ಬಂದ್ರೆ ನೀವು.
ಅಲ್ಲ ಬಿಟ್ಟೋದಾಗಲ್ಲ, ಅಲ್ಲಲ್ಲ ವಿಜೃಂಭಣೆ. ಈಗ ನೋಡಿ ಸ್ವಾಮಿ, ಮನೆಗೆ ಬರ್ತೀರಿ ಅಂದ್ರೆ
ನಾವು ಕಂಪ್ಲೀಟ್ ಆಗಿ ಇನ್ನು ಚುನಾವಣೆನೇ ಆಗ್ಲಿಲ್ಲ, ಆವಾಗಲೇ ಕಂಪ್ಲೀಟ್ ಆಗಿ ಉತ್ತರ ಕರ್ನಾಟಕನ ನಾವು ಗೆದ್ದೇ ಬಿಟ್ವಿ ಅನ್ನೋ ರೀತಿಯಲ್ಲಿ ಮಾತಾಡಿದ್ರಿ.
ಮನೆಗೆ ಬರ್ತೀವಿ ಅಂದ್ರೆ ಮನೆಗೆ ಬರ್ತೀವಿ ಅಲ್ಲ, ಮನೆಗೆ ಬರ್ತೀನಿ ಅಂದ್ರೆ ಏನ್ ಮಾಡ್ತೀರಿ ನೀವು?
ಹಾ ಹಾ ಹಾ
ಬಾರಪ್ಪ ಒಳಗೆ ಅಂತ ಕರಿತೀವಿ. ಮನೆಗೆ ಕರ್ಕೊಂಬಂದನಿಗೆ ಬರೀ ಕಾಫಿ ಟೀ ಕೊಟ್ಟು ಕುಡಿಸಿ ಕಳಿಸಿದ್ದಲ್ಲ, ಅವರ ರಾಜಕೀಯ ಭವಿಷ್ಯವನ್ನ ಕಟ್ಟಿಕೊಟ್ವಿ ನಾವು.
ಹ್ಮ್ ಹ್ಮ್
ಈಗ ನಾವು MLC ಮಾಡದೇ ಇದ್ದಿದ್ರೆ ಆತನಿಗೆ
ಹ್ಮ್ ಹ್ಮ್ ಬನ್ನಿ. ಹ್ಮ್ ಹ್ಮ್ ಹ್ಮ್
MLC ಮಾಡದೇ ಇದ್ರೆ, MLC ಮಾಡದಿದ್ರೆ ಅವರು ಎಲ್ಲಿರ್ತಿದ್ರು? BJP ಅವ್ರನ್ನ ಕರಿತಾ ಇದ್ರ, ಮತ್ತೆ ವಾಪಸ್ ಕರಿತಾ ಇದ್ರ? ಅವರಿಗೆ ಪುನರ್ಜನ್ಮ ಕೊಟ್ವಿ ನಾವು, ಕಾಂಗ್ರೆಸ್ನವರು ಪುನರ್ಜನ್ಮ ಕೊಟ್ವಿ. ಅದಕ್ಕಾದ್ರೂ ಒಂದು ಕಿಂಚಿತ್ತು ಒಂದಷ್ಟು ಕಾಳಜಿನಾದ್ರೂ ಒಂದಷ್ಟಾದ್ರೂ ಇರಬೇಕಾಗಿತ್ತು ಮನುಷ್ಯನಿಗೆ. ಆತನಿಗೆ ಸಂಪೂರ್ಣವಾದ ರಾಜಕೀಯ ಭವಿಷ್ಯವನ್ನು ಕಟ್ಕೊಂಡದ್ದ ಈ 9 ಇಲ್ಲ ಅಂತ ಹೇಳಿದ್ರೆ ನೀವು ಯೋಚನೆ ಮಾಡಿ, ಅವರಿಗೆ MLC ಮಾಡದೇ ಇದ್ದರೆ ಏನಾಗ್ತಾ ಇತ್ತು? MLC ಮಾಡದೇ ಇದ್ರೆ ಮಾಡಿ ಕೂರಿಸಿ ಮತ್ತೆ ಪ್ರತಿ ಸಭೆಗಳಲ್ಲೂ, ಪ್ರತಿ ವ್ಯವಹಾರಗಳಲ್ಲೂ, ಪ್ರತಿ
ಕರ್ಕೊಂಡು ಬಂದು MLC ಮಾಡದೇ ಇದ್ರೆ, ಮಾಡದೇ ಇದ್ರೆ, ಈಗ 9 ತಿಂಗಳಲ್ಲಿ ಹೋಗಿದ್ದಾರೆ, ಆವಾಗ 4 ತಿಂಗಳಿಗೆ ಹೋಗ್ತಿದ್ರೇನು?
ಮೀಟಿಂಗ್ಗಳಲ್ಲೂ ಅವರ
ಅಲ್ಲ, ಕರೆಕ್ಟ್ ಅಲ್ಲ. ಈಗ ಏನ್ ಗೊತ್ತಾ, ನೀವು ಓಕೆ, ನೀವೀಗ MLC ಮಾಡಿದ್ದೀರಿ, ಅದಕ್ಕೆ 9 ತಿಂಗಳಿಗೆ ಹೋಗಿದ್ದಾರೆ.
ಹಿರಿತನಕ್ಕೆ ಪ್ರತಿ ಸಭಾರಂಭಗಳಲ್ಲೂ ಕೂಡ ಅವರನ್ನ
MLC ಮಾಡದೇ ಇದ್ರೆ 3 ತಿಂಗಳಿಗೋ 4 ತಿಂಗಳಿಗೋ ಹೋಗ್ತಾ ಇದ್ರೇನು?
ಎಲ್ಲಿಗೆ ಹೋಗ್ತಾ ಇದ್ರು? ಯಾರು ಕರಿತಾ ಇದ್ರು? ಯಾರು ಕರಿತಾ ಇದ್ರು ಸ್ವಾಮಿ?
ವಾಪಸ್ಸೇ ಹೋಗ್ತಿದ್ರೆ. ಯಾಕೆ ಬಿಜೆಪಿ ಹೋಗ್ತಾ ಇಲ್ಲ? ಹೋಗಿಲ್ವಾ ಈಗ?
ಯಾರು ಕರಿತಾ ಇದ್ರು?
ಬಿಜೆಪಿ ಹೋಗಿಲ್ವಾ ಈಗ?
ಅಲ್ಲ ಯಾರು ಕರಿತಾ ಇದ್ರು ಅವ್ರನ್ನ?
ಅವ್ರ ತವ್ರ ಮನೆ ತಾನೆ,
ಅಲ್ಲ, ಅಯ್ಯೋ ಸ್ವಾಮಿ, ಬಿಜೆಪಿಯವರ ಆಟ ಇದು ಬೇರೆ ಅಲ್ಲ.
ಹೋಗಿಲ್ವಾ? ತವ್ರ ಮನೆ ಅಲ್ವಾ ಬಿಜೆಪಿ ಅವ್ರದ್ದು?
ಈಗ ನಾವು MLC ಮಾಡದೇ ಇದ್ರೆ, MLC ಆಗಿದ್ರೆ ಅವ್ರು MLAಗೆ ಟಿಕೆಟ್ ಕೊಡ್ಬೇಕಾಗಿತ್ತಲ್ವಾ?
ಅವರು ಅಲ್ಲೇ ಹುಟ್ಟಿ ಬೆಳೆದವ್ರು ತಾನೆ, ಬೇರೆ ಪಕ್ಷದಿಂದ ಬಂದವರಲ್ವಲ್ಲ. ಹಾ ಹ್ಮ್
ಟಿಕೆಟ್ ಕೊಟ್ಟು ಅವರನ್ನ ಬೇರೆ ಕಡೆ ಕಳಿಸ್ಬೋದಿತ್ತಲ್ವಾ? ಏನು ಅವರಿಗೆ ರಾಜಕೀಯ ಸ್ಥಾನಮಾನಗಳನ್ನ ಅವರಿಗೆ ಕೊಡ್ಬೋದಾಗಿತ್ತಲ್ವಾ?
ಈಗ ರಾಜಕೀಯ ಅಂದ್ಮೇಲೆ, ಪಕ್ಷ ಅಂದ್ಮೇಲೆ ನೀವು ಕೂಡ ನಿಮ್ಮ ಕೇಳಿದವರು ಎಲ್ಲ ನಿಮ್ಮ ಪಕ್ಷದಲ್ಲೂ ಕೂಡ ಟಿಕೆಟ್ ಕೊಟ್ಬಿಟ್ಟಿದ್ದೀರಾ ನೀವು?
ಇಲ್ಲಿ ಹಾಗಾಗಲ್ಲ, ಇಲ್ಲಿ ಹಾಗಾಗೋದಿಲ್ಲ. ಇಲ್ಲಿ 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 ಏನಾಗ್ತಾ ಇದೆ, ಇಲ್ಲಿ ಏನಾಗ್ತಾ ಇದೆ, ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳ್ತೀನಿ ಕೇಳಿ.
ಅಲ್ಲಲ್ಲ, ಕಾಂಗ್ರೆಸ್ ಅಲ್ಲೂ ಕೂಡ ಕೇಳದೆ ಎಲ್ರಿಗೂ ಕೂಡ ಆಕಾಂಕ್ಷಿಗಳಿಗೆ ಟಿಕೆಟ್ ಕೊಟ್ಬಿಟ್ಟಿದ್ದೀರಾ?
ಇಲ್ಲಿ ಏನು ನಮ್ಮ ಪ್ರಶ್ನೆ ಅಲ್ಲ, ಅವರಿಗೆ ಅವರು ಬಿಜೆಪಿಯನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ, ಆಯ್ಕೆ ಮಾಡ್ಕೊಳ್ಳಿ, ಅವರಿಗೆ ಸ್ವತಂತ್ರ ಇದ್ದಾರೆ, ಆಯ್ಕೆ ಮಾಡ್ಕೊಳ್ಳಿ, ಅದಲ್ಲ ವಿಚಾರ.
ಹಾ ಹ್ಮ್
ವಿಚಾರ ಇರೋದು ಜಗದೀಶ್ ಶೆಟ್ಟರ್ ಯೋಚನೆ ಮಾಡಬೇಕಾಗಿರೋದು ಅವರನ್ನು ಸಂಪೂರ್ಣವಾಗಿ ನಿರ್ನಾಮ ಮಾಡಿಯೇ ತೀರ್ತಾರೆ ಅವರು.
ಹ್ಮ್ ಹ್ಮ್
ಅವರು ಇಲ್ಲೊಂದಷ್ಟು ಒಂದಷ್ಟು ಮರ್ಯಾದೆಗಳಾದ್ರೂ ಸಿಗ್ತಾ ಇದ್ವು, ಅವರನ್ನ ಕಂಪ್ಲೀಟ್ ಬಳಸಿಕೊಳ್ತಾರೆ, ಅವರನ್ನ ಕಂಪ್ಲೀಟ್. ಈಗ ನೋಡಿ ವಿಚಾರ ಹೇಳ್ತೀನಿ, ಪ್ರಹ್ಲಾದ್ ಜೋಶಿ ಅವರಿಗೂ ಮತ್ತೆ ಜಗದೀಶ್ ಶೆಟ್ಟರ್ಗೂ ಯಾವುದೇ ಕಾರಣಕ್ಕೂ ಆಗಿ ಬರೋದಿಲ್ಲ. ಅವರು ಇವರು ಇಬ್ರು ಯಾವ ರೀತಿ ಹೊಡೆದಾಡಿದ್ರು, ಯಾವ ರೀತಿ ಕಚ್ಚಾಡಿದ್ರು, ಯಾವ ರೀತಿ ಸಂಬಂಧಗಳನ್ನ ಕೆಡಿಸ್ಕೊಂಡಿದ್ದಾರೆ.
ಒಂದ್ ವಿಚಾರ ನಿಮ್ಗೊಂದು ವಿಚಾರ ಗೊತ್ತಿಲ್ಲ ಅನ್ಸುತ್ತೆ.
ಒಂದೇ ಡಿಸ್ಟಿಕ್ ಅಲ್ಲಿರುವಂತ, ಒಂದೇ ಜಿಲ್ಲೆಯಲ್ಲಿರುವಂತ ಈ ಜನರು ಮತ್ತೆ ಒಟ್ಟಿಗೆ ಹೋಗ್ತಾರೆ ಅಂದ್ರೆ ಅದಕ್ಕಿಂತ ಹಾಸ್ಯಾಸ್ಪದ ಮತ್ತೊಂದಿಲ್ಲ.
ನಿಮ್ಗೊಂದು ವಿಚಾರ ಹೇಳ್ತೀನಿ ನಾನು. ಅಲ್ಲ ಗೋಪಾಲ್ ಕೃಷ್ಣ, ನಿಮ್ಗೊಂದು ವಿಚಾರ ಹೇಳ್ತೀನಿ. ನಿಮ್ಗೊಂದು ವಿಚಾರ ಗೊತ್ತಿಲ್ಲ ಅನ್ಸುತ್ತೆ.
ಗೋಪಾಲ್ ಕೃಷ್ಣ ಅವ್ರಿಗೆ ಗೊತ್ತಿಲ್ಲ ಅಂತ ಹೇಳಿದ್ರು.
ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ, ನಿಮ್ಗೊಂದು ವಿಚಾರ ಹೇಳ್ತೀನಿ ನಾನು, ನಿಮ್ಗೆ ಗೊತ್ತಿಲ್ಲ ಅನ್ಸುತ್ತೆ. ಇವತ್ತು ಜಗದೀಶ್ ಶೆಟ್ಟರ್ ಅವ್ರನ್ನ ಅಮಿತ್ ಶಾ ಹತ್ರ ಕರ್ಕೊಂಡೋಗಿದ್ದೆ ಪ್ರಹ್ಲಾದ್ ಜೋಶಿ ಅವರು.
ಪ್ರಹ್ಲಾದ ಜೋಶಿ ಅವರಿಗೆ ಒಂದಷ್ಟು ಒಂದು ಓಟು ಕೂಡ ಇಂಪಾರ್ಟೆಂಟ್ ಆಗುತ್ತೆ ಸ್ವಾಮಿ. ಜಗದೀಶ್ ಶೆಟ್ಟರ್ ಕೂಡ ಒಂದು ಓಟ್ ಹಾಕ್ಬೋದು ಅನ್ನೋ ದೃಷ್ಟಿಯಿಂದ ಒಬ್ಬ ವೋಟರ್ ಅಂತ ಕರ್ಕೊಂಡೋಗಿ, ನಾಯಕ ಅಂತ ಕರ್ಕೊಂಡೋಗಿಲ್ಲ ಅವ್ರನ್ನ, ನಾಯಕ ಅಂತ ಕರ್ಕೊಂಡು ಹೋಗಿಲ್ಲ ಅವ್ರನ್ನ, ಒಬ್ಬ ವೋಟರ್ ಅಂತ ಕರ್ಕೊಂಡೋಗಿದ್ದಾರೆ ಅವರು.
ನೀವು ಹೇಳಿದ್ರಿ ಅವರಿಗೆ ಬರೋದು ಇಷ್ಟ ಇರ್ಲಿಲ್ಲ ಅಂತಂದ್ರೆ
ಒಂದು ಓಟು ಒಂದು ಮನೆ, ಅವ್ರ ಮನೆ ಒಂದು 4-5 ಓಟ್ ಸಿಗ್ಬೋದು ಅನ್ನೋ ದೃಷ್ಟಿ ಇಟ್ಕೊಂಡು ಜಗದೀಶ್ ಶೆಟ್ಟರನ್ನ ಅವರು ಕರ್ಕೊಂಡು ಹೋಗಿದ್ದಾರೆ ಅನ್ನೋದು ಬಿಟ್ರೆ ಮತ್ತೇನು ಇಲ್ಲ.
ಓಕೆ ರೈಟ್
ಜಗದೀಶ್ ಶೆಟ್ಟರು ಪ್ರಹ್ಲಾದ್ ಜೋಶಿ ಅವ್ರಿಗೆ ಒಂದಷ್ಟು ಅನುಕೂಲ ಆಗ್ಬೋದು ಅನ್ನೋ ದೃಷ್ಟಿ ಇಟ್ಕೊಂಡು ಕರ್ಕೊಂಡು ಹೋಗಿದ್ದಾರೆ. ಪಕ್ಕದ ಹಾವೇರಿಗೆ ಇವರಿಗೆ ಏನಾದ್ರು ಟಿಕೆಟ್ ಕೊಡ್ಬೋದು ಅನ್ನೋ ಆಸೆ ಇಟ್ಕೊಂಡಿದ್ದಾರೆ, ಇವ್ರು ಆಸೆ ಇಟ್ಕೊಂಡಿದ್ದಾರೆ. ಆ ಹಾವೇರಿಯಲ್ಲಿ ಆಲ್ರೆಡಿ ಬಸವರಾಜ ಬೊಮ್ಮಾಯಿ ಅವರು ನಾಯಕತ್ವದಲ್ಲಿದ್ದಾರೆ. ಖಂಡಿತವಾಗ್ಲೂ ಇನ್ನೊಂದಷ್ಟು ಒಳಜಗಳ ಬೇಗುದಿ ಇನ್ನೊಂದಷ್ಟು ಹೆಚ್ಚಾಗಿ ನಿರ್ನಾಮ ಆಗುವಂತ ವ್ಯವಸ್ಥೆ ಆಗ್ತದೆ.
ಬಿಡಿ, ಆಯ್ತು ಆಯ್ತು ಆಯ್ತು, ನೋಡೋಣ, ಆಯ್ತು, ಓಕೆ.